ನಮಸ್ತೆ ಆತ್ಮೀಯರೇ. ಪೊಲೀಸರಿಗೆ ದೂರು ನೀಡಿದ್ದಕ್ಕೆ ದಲಿತ ಮಹಿಳೆಯನ್ನ ಜಾತಿ ನಿಂದಿಸಿ ಹಲ್ಲೆ ಮಾಡಿದಂತಹ ಘಟನೆ ತುಮಕೂರು ಜಿಲ್ಲೆಯ ಗೋಪಾಲಪುರದಲ್ಲಿ ಎರಡ್ ಸಾವಿರದ ಹತ್ತು ಜೂನ್ ಇಪ್ಪತ್ತೆಂಟರಂದು ನಡೆದಿತ್ತು. ಇದೀಗ ಆ ಮಹಿಳೆಯ ಹತ್ಯೆ ಮಾಡಿದಂತಹ ಇಪ್ಪತ್ತೊಂದು ಮಂದಿಗೆ ಜೀವಾವಧಿ ಶಿಕ್ಷೆಯಾಗಿದೆ. ಹೌದು, ಗೋಪಾಲಪುರದ ದಲಿತ ಮಹಿಳೆ ಡಾಬಾ ಹೊನ್ನಮ್ಮ ಅನ್ನುವಂತಹ ಮಹಿಳೆಯ ಹಂತಕರಿಗೆ ಜೀವಾವಧಿ ಶಿಕ್ಷೆ ವಿಧಿಸಿ ತುಮಕೂರು ಜಿಲ್ಲಾ ಮೂರನೇ ಅಧಿಕ ಮತ್ತು ಸತ್ರ ನ್ಯಾಯಾಲಯ ಆದೇಶಿಸಿದೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿರುವಂತಹ ಗೋಪಾಲಪುರದಲ್ಲಿ ಎರಡ್ ಸಾವಿರದ ಹತ್ತರ ಜೂನ್ ಇಪ್ಪತ್ತೆಂಟರಂದು ಡಾಬಾ ಹೊನ್ನಮ್ಮನವರ ಹತ್ಯೆಯಾಗಿತ್ತು. ಇಪ್ಪತ್ತೇಳು ಮಂದಿ ಗ್ರಾಮಸ್ಥರು ಜಾತಿ ನಿಂದನೆ ಮಾಡಿ ಕಲ್ಲು ಎತ್ತಾಕಿ ಹತ್ಯೆಗೈದಿದ್ರು ಈ ಮಹಿಳೆಯನ್ನ. ಇದರಲ್ಲಿ ಈಗಾಗಲೇ ಆರು ಮಂದಿ ಮೃತಪಟ್ಟಿದ್ದು, ಇಬ್ಬರು ಮಹಿಳೆಯರು ಸೇರಿದಂತೆ ಇಪ್ಪತ್ತೊಂದು ಮಂದಿಗೆ ತಲಾ ಹದಿಮೂರು ಸಾವಿರದ ಐನೂರು ರೂಪಾಯಿನಂತೆ ಎರಡು ಲಕ್ಷದ ಎಂಬತ್ಮೂರು ಸಾವಿರ ರೂಪಾಯಿ ದಂಡ ಹಾಕಿ ಜೀವಾವಧಿ ಶಿಕ್ಷೆ ವಿಧಿಸಿದೆ. ನ್ಯಾಯಾಧೀಶ ಎ ನಾಗಿರೆಡ್ಡಿ ಅವರು ಗುರುವಾರ ಈ ಆದೇಶವನ್ನ ಹೊರಡಿಸಿದ್ದಾರೆ. ಏನಪ್ಪಾ ಇದು ಪ್ರಕರಣ, ಇದರ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, ಎರಡು ಬಾರಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋತಿದ್ದು ಹಾಗೂ ಗ್ರಾಮದಲ್ಲಿ ಡಾಬಾ ನಡೆಸ್ತಿದ್ದಂತಹ ಹೊನ್ನಮ್ಮ ಎನ್ನುವಂತಹ ಮಹಿಳೆ ಗ್ರಾಮದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ಮುಂದಾಗಿದ್ರು. ಅದಕ್ಕೆ ಮನೆಯ ಬಳಿ ಮರದ ದಿಮ್ಮಿಗಳನ್ನ ಸಂಗ್ರಹಿಸಿದ್ರು. ಈ ಸಂಗ್ರಹಿಸಿದ್ದಂತಹ ಮರದ ದಿಮ್ಮಿಗಳು ಕಾಣೆಯಾದಾಗ ಇದ್ರ ಬಗ್ಗೆ ಪೊಲೀಸರಿಗೆ ದೂರನ್ನ ನೀಡಿದ್ರು. ಈ ಬಗ್ಗೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದ ಮಹಿಳೆಯ ಮೇಲೆ ಗ್ರಾಮಸ್ಥರು ದ್ವೇಷ ಸಾಧಿಸಿ ಹತ್ಯೆಗೈದಿದ್ದಾರೆ. ನಂದನಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅಂದಿನ ಡಿವೈಎಸ್ಪಿ ಶಿವರುದ್ರಸ್ವಾಮಿ ತನಿಖೆ ನಡೆಸಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಸಿದ್ರು. ಹೊನ್ನಮ್ಮನ ಮೃತದೇಹದ ಮೇಲೆ ಇಪ್ಪತ್ತೇಳು ಮಾರಣಾಂತಿಕ ಗಾಯಗಳಾಗಿತ್ತು ಅಂತ ವೈದ್ಯರು ಕೂಡ ದೃಢಪಡಿಸಿದ್ರು. ಸುದೀರ್ಘ ಹದಿನಾಲ್ಕು ವರ್ಷಗಳ ಕಾಲ ವಾದ ಪ್ರತಿವಾದ ಆಲಿಸಿ ವಿಚಾರಣೆ ನಡೆಸಿದಂತಹ ನ್ಯಾಯಾಲಯ ಇಪ್ಪತ್ತೊಂದು ಮಂದಿ ಅಪರಾಧಿಗಳಿಗೆ ಶಿಕ್ಷೆಯನ್ನ ಪ್ರಕಟಿಸಿದೆ. ಸರ್ಕಾರದ ಪರ ಅಭಿಯೋಜಕಿ ಬಿ ಎಸ್ ಜ್ಯೋತಿ ಅವರು ವಾದಿಸಿದ್ರು. ಸದ್ಯ ಈ ಮಹಿಳೆಯ ಹತ್ಯೆಯನ್ನ ಮಾಡಿದವ್ರಿಗೆ ಇಪ್ಪತ್ತೊಂದು ಮಂದಿಗೆ ಜೀವಾವಧಿ ಶಿಕ್ಷೆಯಾಗಿದೆ.